ಸರ್, ನಾನು ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ. ಸೊ ನಮ್ಮದು ನಾನು ಹುಟ್ಟಿದ್ದು actually K R road, Yediyur, ಅಂದರೆ ನಮ್ಮ ಅತ್ತೆ ಮನೆ. ಏನು ನಮ್ಮ ಉದಯ್ ಅಂತ ಹೇಳ್ತೀವಿ, ಅವ್ರ ತಾಯಿ ಮನೆಲ್ಲ. ನಮ್ಮ ತಾಯಿಗೆ ಅವ್ರ ತಂದೆ ಇವನು ಸೋದರ ಮಾವನ ಮಗ. ಸೊ ಹುಟ್ಟು ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ. ನಮ್ದು ಯಾವುದು ಪ್ರಾಪರ್ ಅಂತ ಯಾವುದು ವಿಲೇಜ್ ಗಿಲೇಜ್ ಇಲ್ಲ, ನಾವೆಲ್ಲ ಪಕ್ಕ ಲೋಕಲ್ ಬ್ಯಾಂಗ್ಳೂರೇ. ಸೊ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ. ತಂದೆ ವೆಂಕಟಪ್ಪ ಅಂತ, ಒಂದು ಡೂಪ್ಲಿಕೇಟ್ ಕೀ ಮೇಕರ್ ನಮ್ಮಪ್ಪ.
ಹಾಂ ಹಾಂ
ಸೊ ಈಗ ವಯಸ್ಸಾಗಿದೆ, ಅಣ್ಣನ ಮನೇಲಿದ್ದಾರೆ. ತಾಯಿ ಗಂಗಮ್ಮ ಅಂತ. ನಮ್ಮದು ಮೂಲತಃ ನಾವು ಬಂದ್ಬಿಟ್ಟು ಆ್ಯಕ್ಚುಲಿ ಬ ಬಲ್ಜಿಗರು ಸರ್. ಸೊ ನಮ್ಮ ತಾಯಿ ಇವತ್ತು ಬಳೆ ಅಂಗಡಿ ಇದೆ, ಬಳೆ ಹಾಕ್ತಾರೆ. ಸೊ ಅಣ್ಣ ಒಬ್ಬ, ಅಕ್ಕ ಒಬ್ಬರು. ಸೊ ಈಗ ಪ್ರೆಸೆಂಟ್ ಏನಂದರೆ ನನ್ನ ವೈಫು, ಎರಡು ಮಕ್ಕಳು, ನಾಲ್ಕು ಜನ. ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ. ಸ್ವಲ್ಪ ಫ್ಯಾಮಿಲಿ ಕ್ಲ್ಯಾಶಸ್ಸು, ಆ ಬೇಜಾರಿಗೆ ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಸಪ್ರೇಟಾಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹುಟ್ಟಿ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರೇ ಸರ್. ಮದುವೆ ಅಂತ ಬಂದರೆ ಆ್ಯಕ್ಚುಲಿ ನಾನು ಈಗ ಹೇಳಿದ್ವಲ್ಲ ಉದಯ್ ಅಂತ, ಅವ್ರ ಅಕ್ಕನೇ ಸುಧಾ ಅಂತ ನನ್ನ ಶ್ರೀಮತಿ ಹೆಸರು. ಸೊ ಹೋಗಿ ಬರ್ತಾ ಇದ್ದಿದ್ದು. ಅಂದರೆ ಈಗ ನಾನು ಇಲ್ಲಿ ಬನಶಂಕರಿ ಅಂದರೆ ಕೆ ಆರ್ ರೋಡೇನು ತುಂಬ ದೂರ ಇಲ್ಲ. ಏನಾದರೂ ಒಂದು ಫಂಕ್ಷನ್ನು, ಪೂಜೆ, ಏನಾದರೂ ಹಬ್ಬ ಹರಿದಿನಗಳೆಲ್ಲ ಅತ್ತೆ ಮನೆಗೆ ಹೋಗ್ತಾ ಇದ್ದು. ಸೊ ಎಲ್ಲ ಒಂದು ಕಡೆ ಅತ್ತೆ ಮಗಳನ್ನೇ ಇಷ್ಟಪಟ್ಟೆ. ಇಷ್ಟಪಟ್ಟು ಕೇಳಲಿಕ್ಕೆ ಅಂತ ಹೋದಾಗ ನಮ್ಮ ಮಾವನಿಗೆಲ್ಲ ಒಂದು ಕಡೆ ನನಗೆ ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಇವನು ಸ್ವಲ್ಪ ರಫು, ತುಂಬ ಓದಿಲ್ಲ ಇವನು.
ಹ್ಞೂ
ನನ್ನ ಮಗಳನ್ನ ಪ್ರತಿಯೊಂದು ತಂದೆಗೆ ಇರುತ್ತೆ ಸರ್ ಅದು, ನನ್ನ ಮಗಳನ್ನ ಒಳ್ಳೆ ಮನೆಗೆ ಕೊಡಬೇಕು, ಒಳ್ಳೆ ವ್ಯಕ್ತಿಗೆ ಕೊಡಬೇಕು, ವೆಲ್ ಸೆಟ್ಲೆಡ್ ಫ್ಯಾಮಿಲಿಗೆ ಕೊಡಬೇಕು ಅನ್ನೋ ಪ್ರತಿಯೊಬ್ಬ ತಂದೆಗೂ ಇರುತ್ತೆ.
ಅದೇ.
ಆ ಒಂದು ನಿಟ್ಟಿನಲ್ಲಿ ನಾನು ಅಷ್ಟು ವೆಲ್ ಸೆಟ್ಲೆಡ್ ಅಲ್ಲ, ಅಷ್ಟು ಓದಿಲ್ಲ. ನಮ್ಮ ಮಾವನಿಗೆ ಇಷ್ಟ ಇರಲಿಲ್ಲ. ಬಟ್ ನನಗೆಲ್ಲ ಒಂದು ಕಡೆ ನಮ್ಮ ಅತ್ತೆ ಮಗಳನ್ನ ಮಾಡ್ಕೊಳ್ಳೋದಕ್ಕೆ ನನಗೆ ಹಕ್ಕಿದೆ ಅಂತ ಒಂದು ಸಣ್ಣ ಹೊಡೆದಾಟ. ನಾನು ಕರಿತೀನಿ, ನನ್ನ ನಂಬ್ಕೊಂಡು ಬಂದ್ಬಿಡ್ತಾರೆ.
ಹ್ಞೂ
ಇಬ್ಬರು ಹೋಗಿ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊತೀವಿ. ಮದುವೆ ಮಾಡ್ಕೊಂಡು ಅಲ್ಲಿಂದ ಧರ್ಮಸ್ಥಳ ಹೋಗ್ತೀವಿ. ಸೊ ಮನೆ ಹತ್ರ ಗಲಾಟೆ ಸಣ್ಣ ಪುಟ್ಟ ಆಗುತ್ತೆ, ನ್ಯಾಯ ಪಂಚಾಯಿತಿ ಅವೆಲ್ಲ ಆಗುತ್ತೆ. ಎಲ್ಲ ಬಂದಮೇಲೆ ಏನು ಮತ್ತೆ ಒಂದು ನಮ್ಮ ಸುಧಾ ಅಂತ ನನ್ನ ಶ್ರೀಮತಿ ಅವಳು ತಾಯಿ ಆಗ್ತಾಳೆ.
ಹ್ಞೂ
ತಾಯಿ ಆದಾಗ ಎಲ್ಲೋ ಒಂದು ಕಡೆ ಆ ಕಡೆಯಿಂದ ಅವರೆಲ್ಲ ಬಂದು ಮಿಂಗಲ್ ಆಗ್ತಾರೆ. ಆವತ್ತಿನ ಇದ್ದಂಥ ದ್ವೇಷ, ಕೋಪ, ಹೊಡೆದಾಟ ಎಲ್ಲ ತಣ್ಣಗಾಗಿ ಒಂದು ಹೆಣ್ಮಗು ಆಗುತ್ತೆ.
ಹ್ಞೂ
ಅಲ್ಲಿಂದ ಹೇಗೇನು ಮತ್ತೆ ಎಲ್ಲ ಸಂತೋಷವಾಗಿದ್ದೀವಿ. ಈಗ ಇನ್ನೊಂದು ಹೆಣ್ಮಗು ಆಗಿದೆ, ಎರಡು ಹೆಣ್ಮಕ್ಳು ನನಗೆ.
ಹ್ಞೂ
ಸೊ ದೊಡ್ಡವ್ರು ಬಂದು ಶ್ರೇಯಾ ಅಂತ, ಸೊ ಎಮ್ ಬಿ ಎ ಮಾಡ್ತಾ ಇದ್ದಾಳೆ. ಚಿಕ್ಕವಳು ಬಂದು ಈಗ ಫೋರ್ತ್ ಸ್ಟ್ಯಾಂಡರ್ಡು, ಹಾರಿಕಾ ಅಂತ. ಎರಡು ಮುದ್ದಾದ ಹೆಣ್ಮಕ್ಳು, ಜೊತೇಲಿ ನನ್ನ ಶ್ರೀಮತಿ ಸುಧಾ ಅಂತ.
ಹ್ಞೂ
ಸೊ ತುಂಬ ಆರಾಮಾಗಿದ್ದೀವಿ ಸರ್.
ಹ್ಞೂ
ತುಂಬ ಬೇರೆಯವ್ರ ಥರ ಮುಚ್ಚಿಟ್ಕೊಂಡು ಹೇಳೋ ಅಭ್ಯಾಸ ಇಲ್ಲ. ಫ್ಯಾಮಿಲಿ ವೈಸ್ I happy, ನಿಜವಾಗ್ಲೂ ತುಂಬ ಸಂತೋಷವಾಗಿದ್ದೀವಿ.
ಹ್ಞೂ
ಒಂದಷ್ಟು ಸಮಸ್ಯೆಗಳು ಬರ್ತಾ ಇರುತ್ತೆ ಸರ್, ಫ್ಯಾಮಿಲಿ ಅಂದಮೇಲೆ ಯಾರಿಗೂ ಸುಖ ಇರಲ್ಲ. ಬಂದಿದ್ದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಹೋಗ್ತಾ ಇದ್ರೆ ಜೀವನ.
ಮಾಡ್ತಾ ಇರಬೇಕು, ಹೋಗ್ಬೇಕು.
ಆ ಒಂದು ನಿಟ್ಟಿನಲ್ಲಿ ಹೋಗ್ತಾ ಇದ್ದೀನಿ, ಸಂತೋಷವಾಗಿದ್ದೀವಿ. ಇದು ನನ್ನ ದೊಡ್ಡ ಮಗಳು, ಅವಳಿಗೆ ಗೊತ್ತಿಲ್ಲ ಅವಳು ಡ್ರಾಯಿಂಗ್ ಎಲ್ಲ ಮಾಡ್ತಾಳೆ ಅಂತ ನನಗೂ ಗೊತ್ತಿಲ್ಲ.
ಹಾಂ ಹ್ಞೂ
ಸೊ ಅವಳು ತುಂಬ ಇಷ್ಟ ಅವ್ರ ಮಾವನ್ ಕಂಡ್ರೆ, ಅದಕ್ಕೆ ಅವಾಗ ಅವಾಗ ಬರಿತಾ ಇರ್ತಾಳೆ.
ಸರಿ. ಹ್ಞೂ
ನನ್ನನ್ನು ಪೇಂಟ್ ಮಾಡಿದಾಳೆ, ನಾನು ಬಿಯರ್ಡ್ ಬಿಟ್ಟಿರೋ ಫೋಟೋಸು ಅವ್ರ ಮಾವನ್ ಬರ್ದಿದ್ದಾಳೆ. ಅವ್ರ ಮಾವನಿಗೆ ಇಷ್ಟ ಆಗಿರೋರು ಸುದೀಪ್ ಸರು, ಅವ್ರನ್ನೂ ಬರ್ದಿದ್ದಾಳೆ.
ಹಾಂ ಹಾಂ
ಅವ್ರಿಗೊಂದು ಡ್ರಾಯಿಂಗ್ ಹುಚ್ಚು ಬರೀತಾಳೆ ಸರ್. ನಾವು ಮೂಲತಃ ನಮ್ಮದು ಕ್ಯಾಸ್ಟ್ ಬಂದ್ಬಿಟ್ಟು ಬಲ್ಜಿಗಾಸು, ಅಂದರೆ ಬಳೆ ಬಲ್ಜಿಗಾಸು. ಸೊ ನಾನು ಆಗಲೇ ಹೇಳ್ದಾಗ ನಮ್ಮ ತಾಯಿ ಇವತ್ತು ಬಳೆ ಹಾಕ್ತಾರೆ. ಸೊ ಈಗ ನನ್ನ ಶ್ರೀಮತಿ ಕೂಡ ಒಂದು ಚಿಕ್ಕದಾಗಿ ಬನಶಂಕರಿಲಿ ಒಂದು ಕಬ್ಬಾಳಮ್ಮ ಬ್ಯಾಂಗಲ್ ಸ್ಟೋರ್ ಅಂತ ಒಂದು ಅಂಗಡಿ ಇದೆ ಜೀವನಕ್ಕೆ ಅಂತ. ಯಾಕೆ ಅಂದರೆ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇಂಡಸ್ಟ್ರಿ ತುಂಬ ಕಷ್ಟವಾಗಿರುತ್ತೆ, ಎಲ್ಲ ಒಂದು ಕಡೆ ನಾವು ಹೋಗಿದ ತಕ್ಷಣ ಒಂದು ರೆಡ್ ಕಾರ್ಪೆಟ್ ಹಾಕಿ ಕರ್ಕೊಂಡ್ಬಿಡ್ತಾರೆ, ಜೀವನ ನಡೆಯುತ್ತೆ ಅನ್ನೋದು ಒಂದು ಕನಸಿತ್ತು. ಸೊ ಕಷ್ಟ ಆಗ್ತಾ ಇದೆ ಅಂತ ನಾನು ಹೆಂಡ್ತಿಗೆ ಹೇಳಿದಾಗ ನನಗೆ ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ಒಂದು ವೆಲ್ವಿಷರ್, ಒಂದು ಸಪೋರ್ಟು, ಒಂದು ಮಾರಲ್ ಸಪೋರ್ಟ್ ಆಗಿರ್ಬೋದು, ಇಲ್ಲ ನನಗೆಲ್ಲೋ ಒಂದು ಕಡೆ ತುಂಬ ಹರ್ಟ್ ಆದಾಗ ಶೇರ್ ಮಾಡ್ಕೊಳ್ಳೋಂಥ ಒಂದು ಸ್ನೇಹಿತೆ ಇರ್ಬೋದು, ಎಲ್ಲನೂ ನನ್ನ ವೈಫೇ. ಸೊ ಎಲ್ಲರಿಗೂ ಅವ್ರ ವೈಫ್ ಫೇವ್ರೇಟ್ ಇರ್ತಾರೆ, ಬಟ್ ನನಗೂ ನನ್ನ ವೈಫು ಆ ವಿಷಯದಲ್ಲಿ ನನ್ನ ಬೆನ್ನೆಲುಬಾಗಿ, ಇಲ್ಲ ನೀನು ಇಂಡಸ್ಟ್ರಿಲಿ ಹೋಗಿ ಏನಾದರೂ ಒಂದು ಅಚೀವ್ ಮಾಡಬೇಕು, ಇಲ್ಲ ಮಾಡೋವರೆಗೂ ಒಂದು ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸ, ಎಜುಕೇಷನ್ನು. ಇವತ್ತು ಫ್ಯಾಮಿಲಿ ಲೀಡ್ ಮಾಡೋದು ತುಂಬ ಕಷ್ಟ ಸರ್, ಎಲ್ಲರಿಗೂ ಗೊತ್ತಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ನನ್ನ ಮನೆ ಲೀಡ್ ಮಾಡ್ತಾ ಇರೋದು ನನ್ನ ಹೆಂಡ್ತಿನೇ. ಆ ಒಂದು ವಿಷಯದಲ್ಲಿ ಅವಳಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಆ್ಯಕ್ಚುಲಿ ಹಸ್ಬೆಂಡ್ ವೈಫಿಗೆ thanks ಹೇಳಬಾರ್ದು, because ಯಾಕೆಂದರೆ ಲೈಫ್ ಅಂದಮೇಲೆ ಇಬ್ಬರು ಇನ್ವಾಲ್ವ್. ಆ ಒಂದು ನಿಟ್ಟಿನಲ್ಲಿ ಹೇಳಿದ್ರು ಕಮ್ಮಿ ಆಗುತ್ತೆ, ಬಟ್ ಎಲ್ಲೋ ಒಂದು ಕಡೆ ಹೇಳಲೇಬೇಕು. ಯಾಕೆಂದರೆ ಇವತ್ತೂ ನನಗೆ ಸಪೋರ್ಟಾಗಿ ನಿಂತಿರೋದು ನನ್ನ ಹೆಂಡ್ತಿನೇ. ಅದೊಂದು ಚಿಕ್ಕ ಬ್ಯಾಂಗಲ್ ಸ್ಟೋರಲ್ಲಿ ಜೀವನ ನಡೀತಾ ಇದೆ. ಬೆಳಗ್ಗೆ ಅಂಗಡಿ ತೆಗಿತೀನಿ, ಶೂಟಿಂಗ್ ಇದ್ದರೆ ಶೂಟಿಂಗ್ ಹೋಗ್ತೀನಿ, ಶೂಟ್ ಇಲ್ಲ ಅಂದಾಗ ಹೋಗಿ ಅಂಗಡಿ ತೆಗಿತೀನಿ. ಸೊ ಅವ್ರು ಅಂಗಡೀಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಸಣ್ಣ ಪುಟ್ಟ ಸಹಾಯ ಮಾಡೋದು, ಮಾರ್ಕೆಟ್ಗೆ ಹೋಗಿ ಬರೋದು, ಎಲ್ಲ ಒಂದು ಕಡೆ ಈ ಮದುವೆ ಮ್ಯಾರೇಜಸ್ಗೆಲ್ಲ ಹೋಗಿ ಬಳೆ ತೊಡಿಸ್ತೀವಿ ನಾವು. ಸೊ ಆವಾಗ ಅವ್ರ ಜೊತೆ ಕಾರಲ್ಲಿ ಹೋಗಿ ರಾತ್ರಿ ಎಲ್ಲ ಚೌಟ್ರಿಲಿದ್ದು ಬಳೆ ಹಾಕಿ ಮತ್ತೆ ಈಗೇನು ವಾಪಸ್ ಕರ್ಕೊಂಬಂದು, ಶೂಟ್ ಇದ್ದರೆ ನನ್ನ ಫ್ರೀಯಾಗಿ ಬಿಡ್ತಾರೆ, ಆರಾಮಾಗಿ ನೀನು ಶೂಟ್ಗೆ ಹೋಗಪ್ಪ ಅಂತ. ಇಲ್ಲ ಅಂದರೆ ಸೊ ಅಂಗಡೀಲಿ ಇರ್ತೀವಿ. ಜೀವನಕ್ಕೆ ಅಂತ ಅದೊಂದು ಇದೆ ಸರ್ ಈಗ. ಯಾಕೆಂದರೆ ಫುಲ್ಲು ಡಿಪೆಂಡ್ ಇದ್ರ ಮೇಲೆ ಆಗೋದಕ್ಕಾಗಲ್ಲ, ಆ ಥರ ಡಿಪೆಂಡ್ ಆಗಿ ನಾನಿನ್ನೂ ಬೆಳೆದಿಲ್ಲ, ಅದಕ್ಕೋಸ್ಕರ ಅದೊಂದು ಇಟ್ಕೊಂಡಿದ್ದೀನಿ. ಘಟನೆ ಇದೆ ಸರ್ ಒಂದು, ನಾನು ಹೇಳಿದ್ರೆ ತುಂಬ ಜನ ನಂಬದೇ ಇರ್ಬೋದು. ಸಿನಿಮಾ ತುಂಬ ಜನ ಹೇಳ್ತಾರೆ ಸಿನಿಮಾದಲ್ಲಿರೋರಿಗೆ ಎಲ್ಲ ಹ್ಯಾಬಿಟು ಇರುತ್ತೆ, ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ ಅಂತ. ಸೊ ನನಗೆ ಟು ಬಿ ಫ್ರಾಂಕ್ ನನಗೇನೂ ಹ್ಯಾಬಿಟ್ ಇಲ್ಲ. ನಾನು ಫಿಟ್ನೆಸ್ ಮೇಂಟೈನ್ ಮಾಡ್ತೀನಿ, ಚೆನ್ನಾಗಿ ತಿಂತೀನಿ, ವಾರದಲ್ಲಿ ಒಂದು ಮೂರು ದಿನ ನಾನ್ ವೆಜ್ ತಿಂತೀನಿ ಈ ಥರ. ಬಟ್ ಎಲ್ಲ ಒಂದು ಐದು ವರ್ಷದಿಂದ ನಾನು ಸ್ಟಾರ್ಟಿಂಗ್ ಸಿನಿಮಾ ಲೈನಿಗೆ ಬಂದಾಗ ಒಂದು ಛಾಯಾ ಅಂತ ಒಂದು ಸಿನಿಮಾ ಬರುತ್ತೆ, ಜಗ್ಗು ಅಂತ ಒಬ್ಬರು ನಿರ್ದೇಶಕರು. ಅದರಲ್ಲಿ ಒಂದು ಮುಸ್ಲಿಂ ಕ್ಯಾರೆಕ್ಟರ್ಗೆ ನನ್ನ ಕರೀತಾರೆ, ನಾನು ಬೇರೆಡೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕರೀತಾರೆ. ಒಂದು ಸಲೀಮ್ ಅಂತ ಒಂದು ಕ್ಯಾರೆಕ್ಟ್ರು. ಆ ಕ್ಯಾರೆಕ್ಟ್ರಲ್ಲಿ ಅವ್ರಿಗೊಂದು ಕನಸಿತ್ತು, ವಿಲನ್ನ ಒಂದು ಸ್ಮೋಕ್ ಮಾಡಿಕೊಂಡು ಒಂದು ಗ್ಯಾರೇಜಲ್ಲಿ ಓಪನ್ ಮಾಡೋಂಥ ಒಂದು ಶಾಟ್ ಅದು. ಸೊ ನನಗೆ ಸಿಗರೇಟ್ ಹೇಗೆ ಹೊಡಿಬೇಕು ಅಂತಲೇ ಇವತ್ತಿಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ಕೋಬೋದು, ಬೆಟರ್ ಸಿಕ್ಕಿದ್ರೆ ಹತ್ರ ಮಾಡ್ತೀನಿ. ಬಟ್ ಆವಾಗ ಇಲ್ಲ ಉದಯ್ ನೀವು ದಮ್ ಹೊಡಿತಾ ಇದ್ರೆ ನಾನು ಶಾರ್ಟ್ ತೊಗೊತೀನಿ ಅಂತ. ಸೊ ನೀವು ನಂಬಲ್ಲ, ಒಂದು ಹದಿನಾಲ್ಕು ಟೇಕ್ ಆಯ್ತು. ನನ್ನ ಪಕ್ಕದಲ್ಲಿ ನನಗೆ ರೈಟ್ ಹ್ಯಾಂಡ್ ಆಗಿದ್ದಂಥವನು ಸಿಗರೇಟ್ ಹೊಡಿಯೋದನ್ನ ಕಲಿಸ್ದ ನನಗೆ. ಸರ್ ಹಿಂಗೆ ತಗೋಬೇಕು, ಹಿಂಗೆ ಎಳಿಬೇಕು. ನಾನು ಸುಮ್ಮನೆ ಎಳ್ಕೊಂಡ್ಬಿಡ್ತಾ ಇದ್ದೆ, ಗಂಟ್ಲೆಲ್ಲ ಉರಿ ಬಂದ್ಬಿಡೋದು. ಡೈರೆಕ್ಟರ್ ನಗೋರು, ಏನ್ರಿ ಇಷ್ಟು ರಗಡಾಗಿದ್ದೀರಾ, ವಿಲನ್ ಮಾಡಿದ್ದೀನಿ ನಿಮ್ಮನ್ನ, ನೀವು ನೋಡಿದ್ರೆ ದಮ್ ಹೊಡೆಯೋಕ್ಕೆ ಬರಲ್ವಲ್ಲ ಅಂತ. ಸೊ ಅದು ಒಂದು ನನಗೆ ಇದೆ. ಆಮೇಲೆ ತುಂಬ ನೆನ್ಸ್ಕೋಬೇಕು ಅಂದರೆ ನಾನು ಬಜರಂಗಿದು ಬಜರಂಗಿ ಟು ಅಂತ ಸಿನಿಮಾ ಹರ್ಷ ಮಾಸ್ಟರ್ ಮಾಡಿದಾಗ ಶಿವಣ್ಣ ಅವ್ರ ಜೊತೆ ಕೆಲಸ ಮಾಡಿದ್ದು. ಯಾಕೆಂದರೆ ನಮ್ಮನ್ನು ಅದರಲ್ಲಿ ಒಂದು ಟ್ರೈಬಲ್ ಕ್ಯಾರೆಕ್ಟ್ರು, ಒಂದು ಮರದ ಬೋನ್ ಒಳಗಡೆ ಕೂಡಾಕ್ಬಿಡ್ತಾ ಇದ್ರು, ಕಿರ್ಚ್ತಾ ಇದ್ದೋ, ಬಡ್ಕೊತಾ ಇದ್ದೋ, ಕಾಡು ಮನುಷ್ಯರು ಏನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡ್ತಾ ಇದ್ದು. ಅದು ಒಂದು ನನಗೆ ತುಂಬ ಮೆಮೊರಬಲ್. ಸರ್ ಕನ್ಸೇನಿಲ್ಲ ಸರ್, ಇಂಡಸ್ಟ್ರಿಯಲ್ಲಿ ಇದ್ದೀವಿ, ಒಳ್ಳೊಳ್ಳೆ ಪ್ರಾಜೆಕ್ಟ್ ಬರಬೇಕು. ನನ್ನ ಕೊನೆ ಉಸಿರು ಅಂತ ಒಬ್ಬ ದೇಹಕ್ಕೆ ಉಸಿರು ಅನ್ನೋದು ಯಾವಾಗ ಹೋಗುತ್ತೋ ಅಲ್ಲಿವರೆಗೂ ತುಂಬ ಜನ ಹೇಳಿದ್ದಾರೆ, ನಾನು ಅದು ಹೇಳಿದ್ರೆ ಕಾಮನ್ ಆಗುತ್ತೆ, ಬಟ್ ಆದರೂ ಹೇಳ್ತೀನಿ, ಮೇಕಪ್ ಅನ್ನೋದು ನನ್ನ ಮೇಲೆ ಇರಬೇಕು ಅನ್ನೋದು ಒಂದು ಆಸೆ ಇದೆ. ಸೊ ಅಲ್ಲಿವರೆಗೂ ನನಗೆ ದೇವರು ಇಂಡಸ್ಟ್ರಿಲಿ ಕೆಲಸ ಕೊಡಬೇಕು. ಎನಿ ಪಾತ್ರ, ಕೊನೆಗೆ ಕಸ ಗುಡಿಸೋಂಥ ಒಂದು ಕ್ಯಾರೆಕ್ಟರ್ ಇದ್ದರೂ ನಾನು ಖುಷಿಯಾಗಿ ಮಾಡ್ತೀನಿ. ಸೊ ನನಗೆ ಕೊನೆ ಉಸಿರಿರೋರ್ಗು ಇಂಡಸ್ಟ್ರಿಲಿ ಕೆಲಸ ಮಾಡಬೇಕು, ಅದು ಒಬ್ಬ ಕಲಾವಿದನಾಗಿ ಮಾಡಬೇಕು ಅನ್ನೋದು ತುಂಬ ಕನಸಿದೆ. ಯಾಕೆಂದರೆ ಯಾರೋ ಹೇಳ್ತಾ ಇದ್ದಿದ್ದು ಒಂದು ಇಂಟರ್ವ್ಯೂಲ್ ನೋಡಿದೆ, ಕಲಾದೇವಿ ತುಂಬ ಜನನ ಅಪ್ಕೊಳ್ಳಲ್ಲ ಅಂತ. ಸೊ ಅಪ್ಕೋಬೇಕು ಅನ್ನೋ ಆಸೆ ಇದೆ. ಎಲ್ಲ ಒಂದು ಕಡೆ ಇನ್ನೊಂದಷ್ಟು ಸಿನಿಮಾಗಳು ಸಿಗಬೇಕು, ಸೀರಿಯಲ್ ಸಿಗಬೇಕು, ಯಾವ್ದು ಬಂದರೂ ಮಾಡ್ತೀನಿ. ಸೊ ಆ ಒಂದು ಇದ್ರಲ್ಲಿ ಬ್ಯುಸಿಯಾಗಿರಬೇಕು ಅನ್ನೋದು ಒಂದು ಆಸೆ ನನಗೆ. ಟೂ ತೌಸಂಡ್ ಸಿಕ್ಸು ಹೀರೋ ಆಗಬೇಕು ಅನ್ನೋ ಆಸೆಯಲ್ಲಿ ಗಾಂಧಿನಗರ ಅಲ್ದೋನು ಆ ಒಂದು ಟೈಮಲ್ಲಿ ನನಗೆ ಈ ಸುಚಿತ್ರ ಅಂತ ಒಂದು ಸಿನಿಮಾದ ಒಂದು ಮ್ಯಾಗ್ಝಿನ್ ಇತ್ತು, ಮೇ ಬಿ ಇವತ್ತು ಇರ್ಬೋದೇನೋ. ಅದರದ್ದು ಶಿವಕುಮಾರ್ ಅಂತ ಅದ್ರ ಓನರ್ ನನಗೆ ಜಿಮ್ಮಿಗೆ ಬರ್ತಾಯಿದ್ರು, ತುಂಬ ಫ್ರೆಂಡ್ ನನಗೆ, ತುಂಬ ಕ್ಲೋಸು. ಸೊ ಅವರು ಇಲ್ಲ ಒಂದು ಆರ್ಟಿಕಲ್ ಹಾಕ್ತೀನಿ ನಿಮ್ಮದು ಪೇಪರಲ್ಲಿ, ಬನ್ನಿ ನಮ್ಮ ಆಫೀಸ್ಗೆ, ಅಟ್ಲೀಸ್ಟ್ ಅಲ್ಲಿಂದ ನೀವು ಒಬ್ಬ ಕಲಾವಿದ ಈ ಥರ ಇದ್ದಾನೆ, ಒಂದಷ್ಟು ಫೋನ್ಸ್ ಬಂದರೆ ನಿಮ್ಗೆ ಕೆಲಸ ಆಗ್ಬೋದು ಅಂತ ಹೇಳ್ಬಿಟ್ಟು ನನಗೆ ಆವಾಗ ಅವರ ಪ್ರೆಸ್ಸಿಗೆ ಕರೆಸಿ, ಗಣಪತಿ ಭಟ್ ಅಂತ ಇವತ್ತೊಂದು ಯೂಟ್ಯೂಬ್ ಚಾನಲ್ ಏನೋ ಮಾಡಿದ್ದಾರೆ ಅವ್ರು, ನಾನು ನೋಡಿದ್ದೀನಿ ಒಂದಷ್ಟು, ಅವ್ರ ಕಾಂಟ್ಯಾಕ್ಟ್ ಇಲ್ಲ ನನಗೆ. ಆವತ್ತು ನನ್ನ ಮೊದಲನೇ ಸರಿ ನನ್ನ ಇಂಟರ್ವ್ಯೂ ಮಾಡಿದಂಥ ಫಸ್ಟ್ ಪರ್ಸನ್ನು ಗಣಪತಿ ಭಟ್ ಅವರು. ಸೊ ಆವತ್ತು ನನ್ನ ಹೆಸರೆಲ್ಲ ಕೇಳಿದಾಗ ಬರೀ ರಾಜು ಅಂತ ನಾನು ಏನು ಹೇಳಿದ್ದೆ, ಜಿಮ್ ರಾಜು ಅಂತ ಸರ್ ನನ್ನ ಹೆಸರು ಅಂದಾಗ, ರಾಜು ಅಂದರೆ ಅದು ಆವತ್ತೂ ಹೆಸರು ಚೆನ್ನಾಗಿರಲ್ಲ ಅಂದ್ಬಿಟ್ಟು ರಾಜೀವ ಅಂತ ಮಾಡಿದ್ರು ನನ್ನ. ಅವರೇ ನನ್ನ ರಾಜೀವ ಅಂತ ಹೆಸರು ಮಾಡಿ, ಕನ್ನಡಕ್ಕೊಬ್ಬ ಕಳನಾಗಬಲ್ಲನೆ ಈ ರಾಜೀವ ಅಂದ್ಬಿಟ್ಟು ನಂದೊಂದಷ್ಟು ಫೋಟೋಸ್ ಹಾಕಿ ಒಂದು ಆರ್ಟಿಕಲ್ ಮಾಡಿದರು. ಸೊ ಅದು ನನಗೆ ಅವ್ರನ್ನ ಈ ಟೈಮಲ್ಲಿ ನಾನು ನೆನೆಸ್ಕೋಬೇಕು, ತುಂಬ ಸಪೋರ್ಟಾಗಿ ನಿಂತವ್ರು ಆ ಟೈಮಲ್ಲಿ. ಸೊ ಅದಾದಮೇಲೆ ನಾನು ಜಿಮ್ ಬಿಟ್ಟ ಮೇಲೆ ನನಗೆ ಕಾಂಟ್ಯಾಕ್ಟ್ಸ್ ಏನೇನಿತ್ತು ಎಲ್ಲ ಮರ್ತೋಯ್ತು ಸರ್. ಇವತ್ತು ಬೇರೆ ಥರ ಕಾಂಟ್ಯಾಕ್ಟ್ಸು. ಸೊ ಆ ಟೈಮಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದಂಥ ಇಬ್ಬರು ವ್ಯಕ್ತಿಗಳು, ಒಂದು ಶಿವಕುಮಾರು, ಒಂದು ಗಣಪತಿ ಭಟ್ ಸರ್. ಇನ್ನೊಂದು ತುಂಬ ಮುಖ್ಯವಾದ ವಿಷಯ ಅಂದರೆ ಸರ್, ನನಗೆ ಸಾವಿರ ಜನ ಕಲಾವಿದರಿದ್ದಾರೆ, ನನಗೆ ಸಾಕಷ್ಟು ಕನಸುಗಳನ್ನ ಹೊತ್ತು ಎಲ್ಲೋ ಹಳ್ಳಿಗಳಿಂದ ಬಂದು ಬೆಂಗಳೂರಲ್ಲಿ ಮಲಗಿ ಸಿನಿಮಾದಲ್ಲಿ ಏನೋ ಒಂದು ಸಾಧಿಸ್ಬೇಕು. ಸಿನಿಮಾ ಅಂದಿದ ತಕ್ಷಣ ಸುಮಾರು ಡಿಪಾರ್ಟ್ಮೆಂಟ್ ಇದೆ, ಬರೀ not one artist, ಒಂದು ಕ್ಯಾಮ್ರಾ ಡಿಪಾರ್ಟ್ಮೆಂಟು, ಮೇಕಪ್ಪು, ಸಾಕಷ್ಟು ವಿಭಾಗಗಳಲ್ಲಿ ಕೆಲಸ ಮಾಡ್ತಾರೆ, ಎಷ್ಟೋ ಜನ ಕನಸು ಕಂಡಿದ್ದಾರೆ. ಎಲ್ಲೋ ಒಂದು ಕಡೆ ಆರ್ಟಿಸ್ಟ್ ಆಗಬೇಕು ಅಂತ ಸಾಕಷ್ಟು ಕನಸನ್ನ ಕಟ್ಕೊಂಡು ಕೆಲಸ ಮಾಡ್ತಾ ಇರೋ ಸಮುದ್ರ ಸರ್ ಇದು ಇಂಡಸ್ಟ್ರಿ. ನಮ್ಮನ್ನು ಗುರುತಿಸ್ತಾರ ಅನ್ನೋದೇ ಒಂದು ಫಸ್ಟ್ ಕ್ವಶನ್ ಮಾರ್ಕ್ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದು ಮೂಲಲ್ಲಿರೋ ಈ ರಾಜ್ ಉದಯ್ನ ನೆನಪಿಸ್ಕೊಂಡು ಈ kala jagathu ಅನ್ನೋ ಒಂದು ಮಾಧ್ಯಮದವರು ನನಗೆ ಫೋನ್ ಮಾಡಿ, ಸರ್ ನಿಮ್ದೊಂದು ಇಂಟರ್ವ್ಯೂ ಮಾಡಬೇಕು ಅಂತ ಅಂದಾಗ ನಿಜವಾಗ್ಲೂ ಹೇಳ್ತೀನಿ, ನಾನು ತುಂಬ ಖುಷಿ ಆಯಿತು. ಯಾಕೆಂದರೆ ಕಲಾವಿದ್ರನ್ನ ಗುರುತಿಸೋದೇ ಕಷ್ಟ. ಆ ಥರ ಒಂದು ಸಮಯದಲ್ಲಿ ನೀವು ನನಗೆ ಫೋನ್ ಮಾಡಿ ನನ್ನ ಮನೆಗೆ ಬಂದು ನಂದೊಂದು ಇಂಟರ್ವ್ಯೂ ಮಾಡಿ, ಈ ಥರ ಒಬ್ಬ ಆರ್ಟಿಸ್ಟ್ ಇದ್ದಾನೆ, ಇವ್ನು ಬೇಕಾದರೆ ಸಿನಿಮಾ ಸೀರಿಯಲಲ್ಲಿ ಯೂಸ್ ಮಾಡಿ ಅಂತ ಹೇಳೋದಕ್ಕೆ ನನಗೊಂದು ಪ್ಲ್ಯಾಟ್ಫಾರ್ಮ್ ಮಾಡಿ ಈ ಚಾನಲಲ್ಲಿ ನನ್ನ ಇಂಟರ್ವ್ಯೂ ಮಾಡಿದ್ದಕ್ಕೆ ಮೊದಲನೇದಾಗಿ ನಾನು ನಿಮ್ಗೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂದರೆ ಕಲಾವಿದರನ್ನ ಗುರುತಿಸೋರು ತುಂಬ ಕಷ್ಟ. ನೀವು ನನ್ನಂಥವನ್ನ ಗುರುತಿಸಿ, ಯಾಕೆಂದರೆ ಒಂದು ಅಚೀವ್ ಮಾಡಿದ್ಮೇಲೆ ಒಂದು ಸ್ಟೇಜ್ ಮೇಲೆ ಹೋಗೋದು, ಒಂದು ಅಚೀವ್ ಮಾಡಿರೋರನ್ನ ಹುಡ್ಕೊಂಡು ಹೋಗೋದು ಕಾಮನ್ ಸರ್. ನಾವಿನ್ನೂ ಏನೂ ಇಲ್ಲ. ಈಗಲೂ ನಾನು ಹೇಳ್ತೀನಲ್ಲ, ಎಂಟು ವರ್ಷ ಆದರೂ ಸೈಕಲ್ ಹೊಡಿತಾ ಇದ್ದೀನಿ ಅಂತ ಹೇಳಿದ್ದೀನಿ. ಸೊ ಆದರೂ ನಮಗೊಂದು ಬೆಲೆ ಕೊಟ್ಟು, ಸರ್ ನಿಮ್ಮದೊಂದು ಇಂಟರ್ವ್ಯೂ ಬೇಕು ನಮ್ಮ ಮಾಧ್ಯಮಕ್ಕೆ ಅಂತ ಬಂದಿದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಗೆ ಎಷ್ಟು thanks ಹೇಳಿದ್ರು ಕಮ್ಮಿ. ಸೊ ಈ ಮುಖಾಂತರ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ, kala jagathu ಮಾಧ್ಯಮನ ಬೆಳೆಸಿ. ಈಗ ಹೊಸ ಹಾದಿಲಿ ಸಾಕ್ತಾ ಇದ್ದಾರೆ. ಅವರೊಂದು ನಿರ್ದೇಶಕರು ಅಂತ ಕೇಳ್ಪಟ್ಟೆ. ಆ ನಿರ್ದೇಶಕರಾಗಿರೋಂಥವ್ರು ಒಂದು ಕಲಾವಿದನ ಹುಡ್ಕೊಂಡು ಬಂದು ನಂದೊಂದು ಎಪಿಸೋಡ್ ಮಾಡಬೇಕು ಅಂತೇಳಿ ನನ್ನ ಬಾಲ್ಯದ ದಿನಗಳನ್ನ, ನನ್ನ ಸಿನಿ ಜರ್ನಿನ, ನನ್ನ ಫ್ಯಾಮಿಲಿನ, ಹಾಗೆ ನನ್ನ ಫ್ಯಾಮಿಲಿಲಿದ್ದಂಥ ಒಂದು ಸ್ಟಾರ್ನ, ಇದೆಲ್ಲ ವಿಷಯಗಳನ್ನ ಸಾಕಷ್ಟು ಮಾಹಿತಿಗಳನ್ನ ನನ್ನ ಮುಖಾಂತರ ಆಡಿಯನ್ಸಿಗೆ ಕೊಡಬೇಕು ಅಂತ ನನ್ನ ಮನೆಗೆ ಬಂದು ಇಂಟರ್ವ್ಯೂ ಮಾಡಿದಂಥ ರವಿ ರೈ ಸರ್ಗೆ ನಾನು ತುಂಬ thanks ಹೇಳ್ತೀನಿ ಸರ್. ಈ ಕ್ಷಣನ, ಈ ದಿನನ ನಾನು ಯಾವತ್ತೂ ಮರೆಯಲ್ಲ. ಇವತ್ತೊಂದು ಚಿಕ್ಕ ಕಲಾವಿದ ಆಗಿರ್ಬೋದು, ನಾಳೆ ನಾನು ಏನೇ ದೊಡ್ಡ ಕಲಾವಿದ ಆದ್ರೂ ನಾನು ನಿಮ್ಮನ್ನು ತುಂಬ ನೆನೆಸ್ಕೊತೀನಿ ಅಂತ ಹೇಳ್ತಾ, ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ kala jagathu ವೀಕ್ಷಕರಿಗೆ ಈ ಚಾನಲ್ನ ಬೆಳೆಸಿ. ಯಾಕೆಂದರೆ ಏನೇ ಕನ್ಸು ಕಟ್ಟಿ ಒಂದು ಚಾನಲ್ನ ಮಾಡಿದಾಗ ಅದನ್ನು ಬೆಳೆಸೋಕ್ಕೆ, ಪ್ರೋತ್ಸಾಹಿಸೋಕ್ಕೆ ಜನ ಬೇಕೇ ಬೇಕು. ಆ ಮುಖಾಂತರ ಎಲ್ಲರಲ್ಲೂ ಕನ್ನಡಿಗರಲ್ಲಿ ನಾನು ಕೇಳೋದು ಒಂದೇ, kala jagathu ನೋಡಿ, ಹರಸಿ, ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ಇನ್ನೊಂದು ಹಂತಕ್ಕೆ ತಗೊಂಡೋಗೋದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಈ ರಾಜುದಯ್ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.